ನಮಸ್ಕಾರ ದೇವರು ಎಲ್ಲರಿಗೂ Starlight Storiesಗೆ ಸ್ವಾಗತ. ಇಂದಿನ ಕಥೆಯಲ್ಲಿ ಒಬ್ಬ ಹುಡುಗ ಹೇಗೆ ಬಡತನದಿಂದ ಹೊರಬಂದು ಎಂದು ಹೇಳ ಹೊರಟಿರುವೆ. ಒಂದಾನೊಂದು ಕಾಲದಲ್ಲಿ ಚಂದ್ರಗಿರಿ ರಾಜ್ಯದಲ್ಲಿ ಪೆನುಮೂರು ಎಂಬ ಹಳ್ಳಿಯಲ್ಲಿ ರಂಗ ಎಂಬ ಒಬ್ಬ ಬಡ ಹುಡುಗನು ತನ್ನ ತಂದೆ ನಿಂಗಪ್ಪ ಮತ್ತು ತಾಯಿ ನಿಂಗವ್ವಳೊಂದಿಗೆ ವಾಸಿಸುತ್ತಿದ್ದನು. ಅವನು ಮನಸ್ಸು ತುಂಬಾ ಮೃದು ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹಂಬಲಿಸುತ್ತಿದ್ದನು. ಅವನ ತಂದೆ ನಿಂಗಪ್ಪ ಬಳೆಗಳ ವ್ಯಾಪಾರಿ. ನಿಂಗಪ್ಪ ಊರೂರು ತಿರುಗಿದರೂ ಹೊಟ್ಟೆ ಮತ್ತು ಬಟ್ಟೆಗೆ ಆಗುವಷ್ಟು ಸಂಪಾದನೆ ಸಿಗುತ್ತಿರಲಿಲ್ಲ. ರಂಗನು ದೈವ ಭಕ್ತನಾಗಿದ್ದನು. ದಿನವೂ ರಂಗನು ತನ್ನ ಮನೆ ಬಳಿಯ ಗಿಡಗಳಲ್ಲಿ ಬೆಳೆದಿರುವ ಹೂಗಳನ್ನು ಕಿತ್ತು ತಂದು ಆ ಊರಿನಲ್ಲಿರುವ ಶ್ರೀರಾಮನ ಗುಡಿಗೆ ತೆರಳಿ ಹೂಗಳನ್ನು ದೇವರಿಗೆ ಸಮರ್ಪಿಸಿ ತನ್ನ ಕುಟುಂಬದ ಆರ್ಥಿಕ ಸ್ಥಿತಿ ಸರಿಯಾಗಲೆಂದು ಪ್ರಾರ್ಥಿಸುತ್ತಿದ್ದನು. ಚಂದ್ರಗಿರಿ ರಾಜ್ಯದಲ್ಲಿ ನಂದಿವರ್ಮ ಎಂಬ ಸಾಮಂತನು ರಾಜ್ಯವಾಳುತ್ತಿದ್ದನು. ಅವನು ಜನರಿಗೆ ಯಾವಾಗಲೂ ಸ್ಪರ್ಧೆ ಹಾಗೂ ಆಟಗಳನ್ನು ಇಟ್ಟು ರಂಜಿಸುತ್ತಿದ್ದನು. ಹಾಗೆಯೇ ಬೆಲೆ ಬಾಳುವ ಬಹುಮಾನಗಳನ್ನು ಸಹ ನೀಡಿ ಗೌರವಿಸುತ್ತಿದ್ದನು. ಒಂದು ದಿನ ರಂಗನು ನದಿಯಲ್ಲಿ ಸ್ನಾನ ಮಾಡುವಾಗ ಒಂದು ಜೇನ್ನೊಣದ ರೆಕ್ಕೆಯು ನೀರಲ್ಲಿ ಬಿದ್ದು ಮುಳುಗುತ್ತಿತ್ತು. ಕಾಪಾಡಿ ಕಾಪಾಡಿ ಎಂದು ಅರುಚುವುದು ರಂಗನ ಕಿವಿಗೆ ಬಿತ್ತು. ರಂಗನು ಮಾತನಾಡುವ ಜೇನ್ನೊಣ ಕಂಡು ಒಂದು ಕ್ಷಣ ಆಶ್ಚರ್ಯಪಟ್ಟನು. ಒಂದು ಎಲೆಯ ಸಹಾಯದಿಂದ ಅದನ್ನು ಎತ್ತಿಕೊಂಡು ನದಿಯ ತಟಕ್ಕೆ ಹುಷಾರಾಗಿ ಪ್ರಾಣಾಪಾಯದಿಂದ ರಕ್ಷಿಸಿದ. ಅಂದಿನಿಂದ ಆ ಮಾತಾಡುವ ಜೇನ್ನೊಣವು ರಂಗನ ನೆಚ್ಚಿನ ಗೆಳೆಯನಾಯಿತು. ಅವರು ದಿನವೂ ಹಲವಾರು ವಿಷಯ ಮಾತನಾಡುತ್ತಿದ್ದರು ಮತ್ತು ಆಟವಾಡುತ್ತಿದ್ದರು. ಒಮ್ಮೆ ನಂದಿವರ್ಮನು ಮಡಿಕೆ ಹೊಡೆಯುವ ಸ್ಪರ್ಧೆ ಏರ್ಪಡಿಸಿದನು. ಹಾಗೆಯೇ ಸ್ಪರ್ಧಿಗಳು ವಾಮಮಾರ್ಗದಲ್ಲೂ ಪಂದ್ಯವನ್ನು ಗೆಲ್ಲಲು ಅವಕಾಶ ನೀಡಿದ್ದನು. ಅದು 1000 ಹೆಜ್ಜೆಯಷ್ಟು ದೂರದ ಸ್ಪರ್ಧೆ ಏರ್ಪಡಿಸಿದ್ದನು. ಅದರಲ್ಲಿ ಗೆದ್ದವರಿಗೆ 10,000 ಚಿನ್ನದ ವರಹಗಳನ್ನು ನೀಡುವುದಾಗಿ ಘೋಷಿಸಿದನು. ಆ ದಾರಿಯು ಪೆನುಮೂರು ಹಳ್ಳಿಯಿಂದ ಆರಂಭವಾಗಿ ಶ್ರೀರಾಮನ ಗುಡಿಯವರೆಗೂ ಕೊನೆಗೊಳ್ಳುವ ಸ್ಪರ್ಧೆಯಾಗಿತ್ತು. ಇದನ್ನು ಕೇಳಿ ರಂಗನಿಗೂ ಸಹ ಭಾಗಿಯಾಗಬೇಕೆಂದು ಆಲೋಚಿಸಿದನು. ಆದರೆ 1000 ಹೆಜ್ಜೆಯಷ್ಟು ದೂರ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ನಡೆಯುವುದು ಸಾಹಸದ ಕೆಲಸವಾಗಿತ್ತು. ರಂಗನು ಶ್ರೀರಾಮನ ಗುಡಿಗೆ ಬಂದು ಆ ದೇವರನ್ನು ಸಹಾಯ ಮಾಡುವಂತೆ ಕೇಳಿದನು. ಅವನ ಪ್ರಾರ್ಥನೆ ಕಂಡು ಜೇನ್ನೊಣವು ಅವನಿಗೆ ಒಂದು ಸಲಹೆ ನೀಡಿತು. ಒಂದು ಉಪಾಯವಿದೆ, ಅದನ್ನು ಮಾಡಿದರೆ ನೀನು ಖಂಡಿತವಾಗಿಯೂ ಈ ಸ್ಪರ್ಧೆಯಲ್ಲಿ ಗೆಲ್ಲಬಹುದೆಂದು ಹೇಳಿತು. ಅದೇನೆಂದರೆ, ರಾಜನು ಸ್ಪರ್ಧಿಗಳಿಗೆ ವಾಮ ಮಾರ್ಗದಲ್ಲೂ ಪಂದ್ಯದಲ್ಲಿ ಭಾಗವಹಿಸಬಹುದೆಂದು ಹೇಳಿದ್ದರಿಂದ ಈ ಉಪಾಯ ಹೇಳುತ್ತಿರುವೆನೆಂದು ಜೇನ್ನೊಣವು ಉಪಾಯ ಹೇಳಿತು. ಅದೇನೆಂದರೆ, ರಾಮ ಅಂದರೆ ರೈಟ್, ಲಕ್ಷ್ಮಣ ಎಂದರೆ ಲೆಫ್ಟ್, ಸೀತಾ ಅಂದರೆ ಸ್ಟ್ರೈಟ್ ಹಾಗೂ ಹನುಮಾನ್ ಎಂದರೆ ಹಿಟ್ ಎಂದು ಜೇನ್ನೊಣವು ಹೇಳಿಕೊಟ್ಟು ದಾರಿಯನ್ನು ತೋರುವುದಾಗಿ ಸಲಹೆ ನೀಡಿತು. ರಂಗನು ಸಹ ಒಪ್ಪಿಕೊಂಡನು. ಸ್ಪರ್ಧೆ ಆರಂಭವಾಯಿತು. ರಾಜನಾದ ನಂದಿವರ್ಮ, ಮಂತ್ರಿಗಳು, ಆ ಊರಿನ ಅಧಿಕಾರಿಗಳು ಎಲ್ಲರೂ ಬಂದು ಗುಡಿಯ ಬಳಿ ಕುಳಿತಿರುವರು. ಸಾವಿರಾರು ಜನ ಕುತೂಹಲದಿಂದ ಯಾರು ಗೆಲ್ಲುವರೆಂದು ನೋಡಲು ತುದಿಗಾಲಲ್ಲಿ ಕಾದಿರುವರು. ಹಲವಾರು ಜನ ಸ್ಪರ್ಧಿಸಿದರೂ ಅರ್ಧ ದಾರಿಯಲ್ಲೋ ಅಥವಾ ಆರಂಭದಲ್ಲೋ ಸರಿಯಾದ ದಾರಿಗೆ ಸಾಗದೆ ಸೋಲುತ್ತಿದ್ದರು. ಇಲ್ಲದಿದ್ದರೆ ಹತ್ತಿರ ಹೊರಟು ದಾರಿ ಕಾಣದೆ ಸೋಲುತ್ತಿದ್ದರು. ಕೊನೆಗೆ ಹುಡುಗ ರಂಗನ ಸರದಿ ಬಂದೇ ಬಿಟ್ಟಿತು.
ಎಲ್ಲರಿಗೂ ಕುತೂಹಲ ರಂಗನ ಬಗ್ಗೆ. ದೊಡ್ಡವರ ಕೈಯಲ್ಲೇ ಆಗಲಿಲ್ಲ, ಈ ಹುಡುಗ ಏನು ಮಾಡಿಯಾನು ಎಂದು. ಅವನ ಕಣ್ಣಿಗೆ ಬಟ್ಟೆ ಕಟ್ಟಿ ಕೈಗೆ ಒಂದು ದೊಣ್ಣೆ ಕೊಟ್ಟು ಅವನನ್ನು ಮೂರು ಸುತ್ತು ತಿರುಗಿಸಿ ಹಳ್ಳಿಯ ಆರಂಭದ ದಾರಿಯಲ್ಲಿ ನಿಲ್ಲಿಸಿದರು. ಅವನು ಶ್ರೀರಾಮನನ್ನು ನೆನೆಯುತ್ತಾ ಮುಂದೆ ಹೆಜ್ಜೆ ಇಟ್ಟು ಸಾಗುತ್ತಾ ಹೋದನು. ಆ ಜೇನ್ನೊಣವು ರಂಗನ ಅಂಗಿಯಿಂದ ಹೊರಬಂದು ಅವನಿಗೆ ಸಹಾಯ ಮಾಡಲು ಆರಂಭಿಸಿತು. ಅವನು ಸರಿ ದಾರಿಗೆ ಹೋಗುತ್ತಿದ್ದಾಗ ಅದು ಸುಮ್ಮನೆ ಇರುತ್ತಿತ್ತು. ಅವನು ದಾರಿ ತಪ್ಪಿ ನಡೆದರೆ ಬಲಕ್ಕೆ ಬರಲು ರಾಮನೆಂದು, ಹಾಗೆಯೇ ಎಡಕ್ಕೆ ಬರಲು ಲಕ್ಷ್ಮಣನೆಂದು ಹೇಳುತ್ತಾ ಯಾರಿಗೂ ಅನುಮಾನ ಬರದಂತೆ ಸಹಾಯ ಮಾಡಿತು. ಅವನು ಮುಂದೆ ಮುಂದೆ ಸಾಗಲು ಸೀತಾ ಸೀತಾ ಎಂದು ರಂಗನಿಗೆ ಪ್ರೇರೇಪಿಸಿ ಹುಷಾರಾಗಿ ಎಲ್ಲಿಯೂ ಎಡವದಂತೆ ನೋಡಿಕೊಂಡು ಹೋಗಲು ಸಹಾಯ ಮಾಡಿತು ಆ ಮಾತಾಡುವ ಜೇನ್ನೋಣ. ಕೊನೆಗೆ ರಂಗನು ಜೇನ್ನೊಣದ ಸಹಾಯದಿಂದ ಹುಷಾರಾಗಿ ಕಣ್ಣಿಗೆ ಬಟ್ಟೆ ಕಟ್ಟಿದ್ದರೂ ಗುಡಿಯ ಮಡಕೆಯ ಬಳಿಗೆ ಬಂದನು. ಜೇನ್ನೊಣವು ಹನುಮಾನ್ ಎಂದು ಹೇಳಿತು. ರಂಗನು ಜೇನ್ನೊಣದ ಸಹಾಯದಿಂದ ಶ್ರೀರಾಮನ ನೆನೆದು ಒಂದೇ ಬಾರಿಗೆ ಜೋರಾಗಿ ಕೈಯೆತ್ತು ಕೈಯಲ್ಲಿರುವ ದೊಣ್ಣೆಯ ಸಹಾಯದಿಂದ ಮಡಕೆಯನ್ನು ಹೊಡೆದನು. ಅಲ್ಲಿರುವ ಜನರೆಲ್ಲ ಹರ್ಷೋದ್ಗರಿಸಿದರು. ಅಲ್ಲಿನ ರಾಜ, ಮಂತ್ರಿ ಮುಂತಾದ ಹಿರಿಯರು ಚಪ್ಪಾಳೆ ಹೊಡೆದರು. ರಾಜ ನಂದಿವರ್ಮನು ರಂಗನನ್ನು ಕರೆಯಿಸಿ 10,000 ಚಿನ್ನದ ವರಹಗಳನ್ನು ಬಹುಮಾನವಾಗಿ ನೀಡಿದನು. ಅಂದಿನಿಂದ ರಂಗನು ಯಾವುದೇ ಹಣದ ಸಮಸ್ಯೆ ಇರದೆ ತಂದೆ ತಾಯಿಗೆ ಸಹಾಯವಾಗಿ ನಿಂತು ಸಂತೋಷದಿಂದ ಜೇನ್ನೊಣದ ಜೊತೆ ಆಟ ಆಡುತ್ತಾ ಬದುಕಿದನು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಕತೆಯಲ್ಲಿ ಭೇಟಿಯಾಗೋಣ.